ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವತ್ತು ನಮ್ಮ ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಶಾಸಕ ಮಿತ್ರರು ಅವತ್ತಿನ ಸಣ್ಣ ನಿರ್ವಹಣೆ ಸಚಿವರು ಆಗಿ ದತ್ತಪುಟ್ಟರಾಜವರ ನೇತೃತ್ವದಲ್ಲಿ ಅವತ್ತು ಸಹ ಬಾಗಿನ ಅರ್ಪಿಸಿದಂಥದ್ದು ಕೆಆರ್ ಜಲಾಶಯದಲ್ಲಿ ಬಾಗಿನ ಅರ್ಪಿಸಲು ಇಲ್ಲೂ ಅರ್ಪಿಸಿದ್ದೇವೆ ಮತ್ತು ಭತ್ತ ನಾಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಅನ್ನದಾತ ರೈತರ ಜೊತೆಗೂಡಿ ಆ ಭತ್ತ ನಾಟ ನಾಟಿ ಒಂದು ರೈತರ ಜೊತೆಗೂಡಿ ಆ ಒಂದು ಕ್ಷಣ ಈಗಲೂ ಅದು ನನ್ನ ಅದೇ ರೀತಿಯಲ್ಲಿ ಈ ಬಾರಿಯೂ ಕೇಂದ್ರದಲ್ಲಿ ಸಚಿವನಾಗಿ ಕೆಲಸವನ್ನು ನಿರ್ವಹಣೆ ಮಾಡಬೇಕಾದ್ರೆ ನಮ್ಮ ಪುಟ್ಟರಾಜವರು ಮತ್ತು ಈ ಭಾಗದ ನಮ್ಮ ರೈತ ಬಂಧುಗಳ ಅಪೇಕ್ಷೆ ಈ ಬಾರಿ ತಾವು ಬರಬೇಕು ಕೆ ಆರ್ ಎಸ್ನ ಜಲಾಶಯ ತುಂಬಿರ್ತಕ್ಕಂಥ ಅಷ್ಟೆಲ್ಲ ರಾಜ್ಯದ ಜಲಾಶಯಗಳು ಭರ್ತಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹಿಂದೆ ಏನು ತಾವು ಭತ್ತ ನಾಟ್ಯ ಮಾಡಲಿಕ್ಕೆ ನಮ್ಮ ಗ್ರಾಮಕ್ಕೆ ಬಂದಿದ್ದೀರಿ ಅದೇ ರೀತಿ ಈ ಬಾರಿಯೂ ಬರಬೇಕು ಅಂತಕ್ಕಂಥ ಹವ್ನ ರೈತ ಕುಟುಂಬಗಳಿಂದ ಆ ಹಿನ್ನೆಲೆಯಲ್ಲಿ ಒಂದು ಬಂಧು ಅವರ ಜೊತೆ ಭಾಗವಹಿಸ್ತಾ ಇದ್ದೇನೆ ಸರ್ ಕಳಂಬರಿ ಕೂಡ ನಾಟಿ ಮಾಡಿದ್ರಿ ಇಲ್ಲಿ ಜನರಲ್ಲಿ ಒಂದು ಪಾರ್ವತಿ ಮೂಡಿದೆ ಸಾಂಪ್ರಮಿಕ ಒಂದು ರೋಗ ಹರಡ್ತಿತ್ತು ನಾಟಿ ಮಾಡಿದಂಥದ್ದು ಆ ಬಾರಿ ಒಳ್ಳೆ ಉತ್ತುಂಬವಾದಂಥ ಇಳುವರಿನೂ ಬಂದಂಥದ್ದನ್ನ ಅವತ್ತು ಜನ ನೆನಪಿಸ್ಕೊಂಡಂಥದ್ದು ಭತ್ತ ನಾಟಿ ಮಾಡಿದ್ರ ಜೊತೆಗೆ ಬೆಳೆ ಸಂಪೂರ್ಣ ಕೈಗೆ ಬಂದಾಗ ಅವತ್ತು ಏನು ರೈತರ ಕಣ ರಚನೆ ಮಾಡಿ ಕಣದಲ್ಲಿ ಭತ್ತ ತೂರಿ ಅವತ್ತು ಭತ್ತವನ್ನು ಅವತ್ತೇನು ಪೂಜೆ ನಡೆಸ್ತಕ್ಕಂಥದ್ದು ಕಾರ್ಯಕ್ರಮ ಏನಿತ್ತು ಆ ಒಂದು ಪೂಜೆಯಲ್ಲೂ ಭಾಗವಹಿಸಿ ಆ ಸಂದರ್ಭದಲ್ಲಿ ನಾನೇನು ಜನತೆಯ ಒಂದು ರೈತರ ಜೊತೆಯಲ್ಲಿ ಆ ಒಂದು ಸಂದರ್ಭವನ್ನು ಕಳೆದಿದ್ದೇನೆ ಅದು ಇವತ್ತು ನಮ್ಮ ರೈತರ ಬದುಕು ಏನು ಅಂತಕ್ಕಂಥದ್ದು ನಮ್ಮ ರೈತರ ಕಷ್ಟಗಳನ್ನು ನೋಡಿ ಕಲ್ತಿದ್ದೇವೆ ಮತ್ತು ನಾವು ಅದರ ಅನುಭವಗಳಿವೆ ವೈಯಕ್ತಿಕವಾಗಿ ಅನುಭವಿಸಿದ್ದೇವೆ ಕೃಷಿ ಮಾಡ್ತಕ್ಕಂಥದ್ದು ಎಷ್ಟು ಕ ಕ್ಲಿಷ್ಟಕರ ಇವತ್ತಿನ ಪರಿಸ್ಥಿತಿಯಲ್ಲಿ ಅಂಥದ್ದು ಎಷ್ಟೇ ಕ್ಲಿಷ್ಟಕರ ಇರಲಿ ಎಷ್ಟೇ ಸಮಸ್ಯೆಗಳಿರಲಿ ನಮ್ಮ ರೈತರು ಪ್ರತಿ ವರ್ಷ ಮುಂಗಾರು ಪ್ರಾರಂಭ ಆದಾಗ ಭೂಮಿಯನ್ನು ನಂಬಿ ಬೆಳೆಯನ್ನು ಬೆಳೆದು ದೇಶದ ಜನತೆಗೆ ಅನ್ನವನ್ನು ಕೊಡ್ತಕ್ಕಂಥ ನನ್ನ ರೈತರ ಬದುಕು ವೃತ್ತಿ ಅದು ಮಳೆ ಇರಲಿ ಮಳೆ ಇಲ್ಲದೆ ಹೋಗಲಿ ನಿರಂತರವಾಗಿ ನಡೀತಾ ಇರತಕ್ಕಂಥ ನಾವು ಕಾಣ್ತಾ ಇದ್ದೇವೆ ಒಟ್ಟಾರೆ ರೈತರಿಂದ ಇವತ್ತು ದೇಶ ಈ ದೇಶ ಉಳಿಬೇಕಾದರೆ ರೈತರು ಉಳಿಬೇಕು ಅನ್ನೋದು ಮೂಲಮಂತ್ರ ಏನಿದೆ ಅದನ್ನು ನಾನು ಸಹ ಪಠಿಸ್ಲಿಕ್ಕೆ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೇನೆ ಪಾದಯಾತ್ರೆ ಮಾಡಿದ್ರಿ ಪಾದಯಾತ್ರೆ ಮಾಡಿದ್ರು ಕೂಡ ರಾಜೀನಾಮೆ ಬರ್ತಾ ಇಲ್ಲ ಪಾದಯಾತ್ರೆ ಮಾಡಿ ಜನಜಾಗೃತಿ ಮೂಡಿಸಲಿಕ್ಕೆ ಈ ಸರ್ಕಾರದ ಭ್ರಷ್ಟ ವ್ಯವಸ್ಥೆ ಏನಿದೆ ಇದೆಲ್ಲವನ್ನ ಜನತೆಗೆ ತಿಳಿಸಬೇಕು ಮಾಡಿದ್ದೇವೆ ಅದು ಮತ್ತೆ ಮುಂದುವರೆದ ಭಾಗ ಕಾನೂನಿನ ವ್ಯಾಪ್ತಿಯಲ್ಲಿ ಹೋರಾಟ ನಡೆಯುತ್ತಿದೆ ಅದ್ರ ಜೊತೆಗೆ ಜನತೆಯಲ್ಲಿ ಜಾಗೃತಿ ಮೂಡಿಸ ನಮ್ಮ ನಾಡಿನ ಸರ್ಕಾರಕ್ಕೆ ಬರ ಇಲ್ಲ ಸದಾಕಾಲ ರಾಜ್ಯದ ಖಜಾನೆ ಈ ಖಜಾನೆಯನ್ನು ಲೂಟಿ ಮಾಡಿ ಯಾವ ಒಂದು ರಂಗಕ್ಕೆ ಏನೇನು ಅಭಿವೃದ್ಧಿಗೆ ಪೂರ್ವಕವಾದಂತಹ ರಾಜ್ಯದ ಅಭಿವೃದ್ಧಿಗೆ ಪೂರ್ವಕವಾದಂತಹ ಕಾರ್ಯಕ್ರಮ ಮಾಡಬೇಕಾಗಿದೆ ಅದೆಲ್ಲವನ್ನ ಬಿಟ್ಟು ಇನ್ನು ಉಳಿದಂಥ ಎಲ್ಲ ರೀತಿ ಹಣ ದುರ್ಬಳಕೆ ಮಾಡತಕ್ಕಂಥದ್ದು ನಡೀತಾ ಇದೆ ಅದ್ರ ಬಗ್ಗೆ ಜನಗಳಿಗೆ ಜಾಗೃತಿ ಮೂಡಿಸಬೇಕು ಮೂಡಿಸ್ತಾ ಇತ್ತು ಕುರ್ಚಿ ಅಲ್ಲಾಡಲ್ಲ ಕುರ್ಚಿಲಿ ಕೂರವ್ರು ಅಲ್ಲಾಡ್ತಾರೆ ರಾಜ್ಯದ ಅಧಿಕಾರದ ಕುರ್ಚಿ ಇದೆಯಲ್ಲ ಅದು ಎಂದೂ ಅಲ್ಲಾಡಲ್ಲ ಅದು ಭದ್ರವಾಗಿ ಇರುತ್ತೆ ಕೆಂಗಾಲ ಹನುಮನ್ ಹನುಮಂತರ ಕ್ಷೇತ್ರದ ವಿಧಾನಸಭಾ ಒಂದು ಸಭಾ ಇದೆ ಪ್ಲಸ್ ಅಲ್ಲಿ ಏನು ಸಚಿವ ಸಂಪುಟದ ಸಭೆ ನಡೀತದೆ ಅಲ್ಲಿಂದೇ ನಮ್ಮ ರಾಜ್ಯದ ಅಧಿಕಾರ ನಡೀತಿದೆ ಅಲ್ಲಿಯ ಕುರ್ಚಿ ಭದ್ರವಾಗಿದೆ ಆ ಕುರ್ಚಿ ಕೂಡ ಸದಾಕಾಲ ಅಲ್ಲಾಡಬೇಕು ಪರ್ಮನೆಂಟ್ ಆಗಿ ಕೂಡ ಜಲಾಶಯದ ಕೂಡ ಭದ್ರತೆ ಬಗ್ಗೆ ಇಲ್ಲ ಇದು ಇವತ್ತಿನ ಒಂದು ಅನಾಹುತ ಏನಿದೆ ಇವತ್ತು ಯಾವೊಂದು ಹಳೆಯ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಜಲಾಶಯಗಳು ಅಂತ ಜಲಾಶಯದಲ್ಲಿ ಇವತ್ತು ಸೇಫ್ಟಿ ಲಾಕ್ ಗೇಟ್ಗಳೇನಿರಬೇಕು ಆ ಒಂದು ಗೇಟ್ಗಳು ನಿರ್ಮಾಣ ಆಗ್ತಕ್ಕಂಥದ್ದು ಅನಿವಾರ್ಯ ಇದು ಕೆ ಆರ್ ಎಸ್ನಲ್ಲೂ ಇಲ್ಲ ತುಂಗಭದ್ರಾ ಡ್ಯಾಮ್ನಲ್ಲೂ ಇಲ್ಲ ಅದು ಇವತ್ತಿನ ಒಂದು ಅನಾಹುತದಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನು ತಕ್ಷಣ ಕ್ರಮ ಸೂಕ್ತ ಸೂಕ್ತನ ನನ್ನ ಅಭಿಪ್ರಾಯ ಈಗಾಗಲೇ ನಾರಾಯಣಪುರ ಡ್ಯಾಮ್ನಲ್ಲಿ ಅಲಮಟ್ಟಿ ಡ್ಯಾಮ್ನಲ್ಲಿ ಆ ಸೇಫ್ಟಿ ಲಾಕ್ ಸ್ಟಾಪ್ ಸ್ಟಾಪ್ ಲಾಕ್ ಗೇಟ್ಗಳು ರಚನೆಯಾಗಿದೆ ವರ್ಲ್ಡ್ ಬ್ಯಾಂಕ್ನವರು ಆ ಸಂದರ್ಭದಲ್ಲಿ ಕೊಟ್ಟದ ಸಲಹೆ ಮೇರೆಗೆ ಅದೇ ರೀತಿ ಬಹುಶಃ ಮುಂದಿನ ದಿನಗಳಲ್ಲಿ ಇಲ್ಲೂ ಸಹ ಆ ಸಾಫ್ಟ್ ಲಾಕ್ ಗೇಟ್ಗಳನ್ನ ಮಾಡಬೇಕು ಸೇಫ್ಟಿ ಲಾಕ್ ಗೇಟ್ಗಳನ್ನ ಮಾಡಬೇಕು ಸರ್ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಕುಮಾರಸ್ವಾಮಿ ಅವರದು ಕೃಷಿಗೆ ಮತ್ತು ರೈತರಿಗೆ ಕೊಟ್ಟಿರುವಂತಹ ಕೊಡುಗೆ ಸುಮ್ಮನೆ ಸುಮ್ಮನೆ ಅಯ್ಯರಾಮನೆ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮೊನ್ನೆ ಮಾಡಿದೆ ಎರಡು ಸಾವಿರದ ಆರಲ್ಲಿ ಎರಡೂವರೆ ಸಾವಿರ ಕೋಟಿ ಸಾಲ ಮನ್ನ ಮಾಡಿದೆ ರೈತರಿಗೆ ಕಬ್ಬು ಬೆಳೆ ಬೆಳೆದಿದ್ದು ಮಾರಾಟ ಮಾಡೋಕ್ಕಾಗದಿದ್ದ ರೈತರಿಗೆ ಇನ್ನೂರೈವತ್ತು ಕೋಟಿ ಸಬ್ಸಿಡಿ ಸಬ್ಸಿಡಿ ಕೊಟ್ಟೆ ಏನು ಮಾಡಬೇಕು ರೈತರಿಗೆ ಇವರೇನು ಮಾಡವ್ರೆ ಇವತ್ತು ತ ಕೋಲಾರದಲ್ಲಿ ಟೊಮೊಟೊ ಬೆಳೆ ಕುಸಿತ ಆಗಿ ರೈತರು ಕಣ್ಣಲ್ಲಿರು ಹಾಕಿದ್ರು ಯಾವನಾದರೂ ಒಬ್ಬ ಮಂತ್ರಿ ಕಳೆದ ಹತ್ತು ದಿವಸದಿಂದ ಆ ಟೊಮೊಟೊ ಬೆಳೆಗಾರರ ಬಗ್ಗೆ ಒಂದು ಕರಿ ಕರೆದು ಮಾತಾಡೋದು ದುಡ್ಡು ಕೊಡೋದು ಬೇಡ ಕುಮಾರಸ್ವಾಮಿ ಯಾವ ರೀತಿ ನಡ್ಕೊಂಡಿದ್ದ ಅವರಿಂದ ನಾನು ಸರ್ಟಿಫಿಕೇಟ್ ತಗೋಬೇಕಾ ಆ ಸರ್ಟಿಫಿಕೇಟ್ ನನಗೆ ಅವಶ್ಯಕತೆ ಇಲ್ಲ ಜನ ಕೊಡ್ತಾರೆ ಬನ್ನಿ